ನಮಸ್ಕಾರ ರೀ ನೀವು ನೋಡಾಕತ್ತೀರಿ ಕೆ ನ್ಯೂಸ್ ನಾನು ಶ್ರೀನಿಧಿ ಮ್ಯಾರಥನ್ನು ವೃಕ್ಷ ಏನ್ ಹೆರಿಟೇಜ್ ಎರಡು ಸಾವಿರ ಹದಿನಾರು ಪ್ರಾರಂಭ ಮಧ್ಯ ವರ್ಷ ನಂತರ ತಮ್ಮ ಬಾರಿಗೆ ಸಲ ಮಾಡಿದಾಗ ವಿಶೇಷವಾಗಿ ಇಪ್ಪತ್ತೊಂದು ಕಿಲೋಮೀಟರ್ ಕೆಳಗಡೆ ಒಂದು ಐತಿಹಾಸಿಕ ರಿಜಿಸ್ಟ್ರೇಷನ್ ಆಗ್ತದೆ ಇದೀಗ ನಾವು ಇವತ್ತು ಚಿಕ್ಕಮಗ್ಳೂರನ್ನ ನೋಡಿದ್ವಿ ಆ ಕೂಡ ಇಪ್ಪತ್ತೊಂದು ಕಿಲೋಮೀಟರ್ ಹೋಗಿ ಬಹುಶಃ ಇದು ಒಂದು ಪರಿಸರ ಬಗ್ಗೆ ಆಮೇಲೆ ನಮ್ಮ ಸ್ಮಾರಕಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಏನು ಪ್ರಾರಂಭ ಆಗಿದೆ ಅದು ಭಾಳ ಯಶಸ್ವಿಯಾಗಿ ಮುಂದುವರೆದಿದೆ ಇದಕ್ಕೆ ಜನತಜ್ಞಾವ ವಾಟರ್ ಮ್ಯಾನ್ ಆಫ್ ಇಂಡಿಯಾ ನಮ್ಮ ರಾಜೇಂದ್ರ ಸಿಂಗ್ ಅವರು ಬಂದಿದ್ದಾರೆ ನಮ್ಮ ಅವರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸಿದಂಥವರು ಅವರು ಕೂಡ ಇದಕ್ಕೆ ಆಗಮಿಸಿ ಅವರು ಕೂಡ ಸಂಪೂರ್ಣವಾಗಿ ಸಂತೋಷಪಟ್ಟಿದ್ದಾರೆ ಇದು ವಿಜಯಪುರ ಜಿಲ್ಲೆ ನಾವೇನು ಬರಗಾಲದ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತೇಳಿ ಹಣೆಪಟ್ಟು ಕಟ್ಕೊಂಡಿದ್ದು ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ನೆಂಟರ ಅಂಗರ ಸಚಿವಾದಾಗ ಸ್ವಲ್ಪ ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡಿದೆ ಆದರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಕೇವಲ ಜೀರೋ ಪಾಯಿಂಟ್ ಒನ್ ಸೆವೆನ್ ಪರ್ಸೆಂಟ್ ಇದೆ ಅಂದರೆ ಒಂದು ಗಿರ್ತಾ ಪರ್ಸೆಂಟು ಅಲ್ಲ ಅರ್ಧ ಪರ್ಸೆಂಟ್ ಅಂತ ಬೇಡಿ ಪರ್ಸೆಂಟು ಅಲ್ಲ ಈಗ ಅದು ಎರಡು ಪರ್ಸೆಂಟ್ ತಲುಪಿದೆ ಇದು ನಿರಂತರವಾಗಿ ನಡಿಬೇಕು ಇದು ಯಾರು ಒಬ್ಬ ವ್ಯಕ್ತಿ ಇಂಪಾರ್ಟೆಂಟ್ ಅಂತ ಇರ್ತದೆ ಒಂದೇ ದಿನ ಯುವ ಬೆಳಿಗ್ಗೆ ಅದು ಮುಂದುವರಿಸಿಕೊಂಡು ಪ್ರತಿ ವರ್ಷ ಏನು ಸಿಗ ನಡೆಯ ಕಾರ ಸರ್ಕಾರ ಜಿಲ್ಲಾಡಳಿತ ಅರಣ್ಯ ಇಲಾಖೆ ಭಾಳ ದೊಡ್ಡ ಪಾತ್ರವಹಿಸ್ತದೆ ಸಂಘ ಸಂಸ್ಥೆಗಳು ಜಿಲ್ಲಾ ಪಂಚಾಯಿತಿಯ ಇಲಾಖೆಗಳು ಎಲ್ಲರೂ ಕೂಡ ಭಾಳ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಭಾಳ ಮಾತು ಸ್ಥಾನ ಪಡೆದುಕೊಂಡಿದ್ದಾರೆ ಎಲ್ಲರ ಇದರಿಂದ ಈಗ ಸುಮಾರು ಒಂದೂವರೆ ಕೋಟಿ ಕಡೆಗಾವನೆಗಾಗಲೇ ನಾವು ನಟಿದ್ದೇವೆ ಇದು ಮುಂದುವರಿಬೇಕು ಮುಂದುವರೆದು ವಿಜಯಪುರ ಜಿಲ್ಲೆಯೂ ಕೂಡ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಏನು ಎವರೇಜ್ ಇದೆ ಇಲ್ಲ ಆದರೆ ಬಿಜಾಪುರಕ್ಕೆ ಮಳೆ ಆಗ್ತದೆ ಮಳೆ ಯಾಕೆ ಆಗಿಲ್ಲ ಅಂದ್ರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಇಲ್ಲ ಹೀಗಾಗಿ ಬಿಜೆಪುರ ಮಳೆ ಆಗ್ತಾ ಇರಲಿಲ್ಲ ಅದಕ್ಕೆ ನಾವು ಇಲ್ಲಿ ಬರಗಾಲ ನಿವಾರಣೆ ಕೇಂದ್ರವನ್ನು ನೋಡ್ತೀವಿ ಬ್ರಿಟಿಷನ್ ಕಾಲದಲ್ಲಿ ಸೊ ಹೀಗಾಗಿ ಇದೆಲ್ಲರ ಕರ್ತವ್ಯ ಇದೆ ಇದೆಲ್ಲರ ಕರ್ತವ್ಯ ಪಕ್ಷಾತೀತವಾಗಿ ಇದೆಲ್ಲರ ಕರ್ತವ್ಯ ನಾವು ಇದನ್ನ ಯಶಸ್ವಿ ಮಾಡಿ ಅರಿವು ಇದು ಮುಂದುವರಿಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಳ್ಳಬೇಕು ಆ ನಿಮಿತ್ತ ಮಾತ್ರ ಒಂದೇ ಯುವ ಯುವಕರುದನ್ನು ಟೇಕ್ ಓವರ್ ಮಾಡಿ ಶಾಶ್ವತವಾಗಿ ಪ್ರತಿಷ್ಠಾನ ಜಿಲ್ಲಾಡಳಿತ ಅರಣ್ಯ ಇಲಾಖೆ ಎಲ್ಲ ಸಂಘ ಸಂಸ್ಥೆಗಳು ಕೂತ್ಕೊಂಡು ನಿರಂತರವಾಗಿ ಇದನ್ನು ನಡೆಸ್ಕೊಂಡು ಹೋಗಿ ಇವತ್ತು ವಿಜಯಪುರ ಜಿಲ್ಲೆ ಹಸಿರು ಜಿಲ್ಲೆ ಆಗಬೇಕು ಮೂವತ್ತು ಮೂವತ್ತೈದು ಪರ್ಸೆಂಟ್ ಎವರೇಜ್ ರಾಷ್ಟ್ರ ಮಕ್ಕಳ ರಾಜ್ಯ ಮಾಡಲು ತರಬೇಕು ಅದ್ರ ಜೊತೆಗೆ ನಮ್ಮ ಸ್ಮಾರಕಗಳೇನಿದಾವೆ ಐತಿಹಾಸಿಕ ಸ್ಮಾರಕಗಳು ಅದು ವಿಜಯಪುರದಲ್ಲಿ ಬದಾಮಿ ಪಟ್ಟಂಕು ಹಂಪೇರ್ಬೋದು ಗೋಲ್ಗುಂಬಾಜು ಇಬ್ರಾಹಿಂ ಬದಾಮಿ ಪಟ್ಟ ಐಹೊಳೆ ನಮ್ಮ ಏನು ಸ್ಮಾರಕಗಳಿದಾವೆ ಎಲ್ಲ ಸ್ಮಾರಕಗಳ ಬಗ್ಗೆ ಅರಿವು ತಿಳ್ಕೊಳ್ಬೇಕು ಅದನ್ನು ರಕ್ಷಣೆ ಸಂರಕ್ಷಣೆ ಮಾಡಬೇಕು ಅವನ್ನ ಸ್ವಚ್ಛ ಆಗಿಡಬೇಕು ಅವ್ರನ್ನ ಅಭಿವೃದ್ಧಿ ಪಡಿಸ್ಬೇಕು ಇದು ಕೂಡ ಈ ಒಂದು ಜಾಗೃತಿಯಿಂದ ಹೆಸರನ್ನು ನಾವು ಸೇರಿಸಿಕೊಂಡು ಪರಿಸರ ಮತ್ತು ಸ್ಮಾರಕಗಳ ಸಂರಕ್ಷಣೆ ಅಭಿವೃದ್ಧಿ ಇದು ನಮ್ಮ ಈ ವೃಕ್ಷ ತಾಣದ ಕುರಿಲಾರು ಸಹಕಾರದಿಂದ ಆಗಿದೆ ಮತ್ತು ನಿರೀಕ್ಷಿತ ಬೇರೆ ಜನ ಪ್ರತಿ ವರ್ಷವೂ ಕೂಡ ನಾವು ಹತ್ತು ಸಾವಿರ ಮೇಲ್ಪಟ್ಟು ಯಾಕಂದರೆ ವಿಜಯಪುರದಲ್ಲಿ ಟಯರ್ ಟು ಟಯರ್ ತ್ರೀ ಸಿಟಿಯಲ್ಲಿ ಆಗ್ತದೆ ಅಂದ್ರೆ ಬಹುಶಃ ಆಶ್ಚರ್ಯ ಜನ ಎಲ್ಲ ಈಗ ಆಗ್ನೇಬ್ರು ಒಬ್ಬರು ಹೇಳ್ತಾ ಇದ್ರು ಈ ಟಯರ್ ಟೂ ಸಿಟಿಯಲ್ಲಿ ಎಂದೂ ಕೂಡ ಇಂಥದ್ದು ನಾವು ನೋಡಿಲ್ಲ ಅಂತೇಳಿ ಎಷ್ಟು ಸಿಸ್ಟಮೆಟಿಕ್ ಆಗಿ ಎಷ್ಟು ಪಾರ್ಟಿಸಿಪೇಷನ್ ಇಷ್ಟೆಲ್ಲ ನಾವು ನೋಡಿಲ್ಲ ಅಂತೇಳಿ ಮುಂಬೈ ಡೆಲ್ಲಿ ಮ್ಯಾರೆಥನ್ ನೋಡ್ತೀವಿ ನಾವು ಬೆಂಗಳೂರು ಆದರೆ ವಿಜಯಪುರದಲ್ಲಿ ಆಗಿರುವಂಥದ್ದು ಪ್ರಾರಂಭ ಮಾಡಿರುವಂಥದ್ದು ನಿಮ್ಮೆಲ್ಲರ ಒಂದು ಸಹಕಾರ ನಿಮ್ಮೆಲ್ಲರ ಒಂದು ಸ್ಫೂರ್ತಿ ಇವತ್ತು ಯಶಸ್ವಿ ಯಶಸ್ವಿಯಾಗಿದೆ ಇದು ನಿರಂತರವಾಗಿ ಮುಂದುವಡಿದ ಭಾಳ ದೊಡ್ಡ ಯಶಸ್ಸು ಸಿಕ್ಕಿದೆ ಈ ಯಶಸ್ಸು ಜೊತೆಗೆ ದೇವರು ಪರಿತರಾಗಿರುವುದನ್ನು ಗುರಿ ಮಾಡು ನಾವು ಸಸಿಗಳನ್ನ ನಡೆಯುವಂಥದ್ದು ಸ್ಮಾರಕಗೌಷ ರಕ್ಷಣೆ ಮಾಡುವಂಥದ್ದು ಅದನ್ನು ಕೂಡ ಭಾಳ ಬದ್ಧತೆಯಿಂದ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮೆಲ್ಲರ ಕರ್ತವ್ಯವಾಗಿ ಮಾಧ್ಯಮ ಕೂಡ ಭಾಳ ಮಹತ್ವದ ಪಾತ್ರವನ್ನು ವಹಿಸಬೇಕು ಸಾಧ್ಯ ಆಗ್ತದೆ

ಸುದ್ದಿ ಇಷ್ಟ ಅದು ಅಂದ್ರ ಸಬ್ಸ್ಕ್ರೈಬ್ ಬಟನ್ ಓದ್ ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ ಅದೇ ಗುಡಿ ಒಳಗಿನ ಗಂಟಿ ಹಂತದ ಒಂದು ಬಟನ್ ಐತ್ ನೋಡ್ರಿ ಅದನ್ನು ಪ್ರೆಸ್ ಮಾಡ್ರಿ ಎಲ್ಲಾರ್ಕಿನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ ಚಲೋ ಅಲ್ಲೇನ್ರಿ ನಿಮ್ ಬಳಗದಾಗ ಎಲ್ಲಾರ್ಗು ಕಳಿಸ್ತಿರ್ ಹೌದಲ್ರಿ ಧನ್ಯವಾದಗಳು